ಸಾಲ ಮಾಡ್ಕೊಂಡು ಶೋಕಿ ಮಾಡಿ ತಲೆ ಕೆಟ್ಟೋಗೋದಕ್ಕಿಂತ ಆರಾಮಾಗಿರೋದು ಒಳ್ಳೇದಾ? ಎತ್ತು ಏರಿಗಿಳಿಯಲ್ಲ, ಕೋಣ ನೀರ್ಗಿಳಿಯಲ್ಲ ಅಂತಾರಲ್ಲ ಹಂಗೆ. ನಮ್ಮಪ್ಪ ಹೇಳ್ತಾರೆ, ನಿನ್ಗೆ ಈ ಆಸೆಗೆ ದೇವ್ರಣ್ಣ ನಿಂಗೆ ಮದ್ವೆ ಆಗಲ್ಲ ಅಂತಾರೆ. ಮಿಡಲ್ ಕ್ಲಾಸ್ ಅಂದ ತಕ್ಷಣ ತಿಂಗಳಾದ್ರೆ ಸಂಬಳ ಬರುತ್ತೆ, ಆ ಸಂಬಳ ತಿಂಗ್ಳ ಕೊನೆಯಲ್ಲಿ ಮುಗ್ದೋಗ್ಬಿಡುತ್ತಲ್ಲ, ಅದ್ ಜ್ಞಾಪಕ ಬರುತ್ತೆ.
ಇದು ಬಿಗ್ ಬಾಸ್ ಆದ್ಮೇಲೆ ಶುರು ಆದಂತ ಪ್ರಾಜೆಕ್ಟಾ?
ಇಲ್ಲ, ಬಿಗ್ ಬಾಸ್ಗೂ ಮುಂಚೆನೆ.
ಅದಕ್ಕೂ ಮುಂಚೆ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಅವರು ಬ್ಯುಸಿ ಆಗೋದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಒಂದಷ್ಟು ಆಪರ್ಚುನಿಟೀಸ್ ಎಲ್ಲ ಕಮ್ಮಿ ಸಿಗುತ್ತೆ, ಅಷ್ಟಾಗಿ ಕಾಣಿಸ್ಕೊಳಲ್ಲ. ಸ್ಟಾರ್ಟಿಂಗ್ ಅಲ್ಲಿಂದ ಬಂದು ಒಂದು ಮೂರ್ ನಾಲ್ಕು ತಿಂಗಳು ಚೆನ್ನಾಗಿ ಕಾಣಿಸ್ಕೊಳ್ತಾರೆ, ಅಲ್ಲಿ ಇಲ್ಲಿ ಈವೆಂಟ್ಸ್ಗಳಲ್ಲಿ ಕಾಣಿಸ್ಕೊಳ್ತಾರೆ, ಆಮೇಲೆ ಎಲ್ಲಿ ಹೋದ್ರು ಅಂತ ಹುಡುಕ್ಬೇಕಾಗತ್ತೆ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತಾರೆ ಅಂತ.
ಹ್ಮ್ ಹ್ಮ್
ಸೊ ನಿಮ್ಮ ಲೈಫಲ್ಲಿ ಹೆಂಗಿದೆ ಆಫ್ಟರ್ ಬಿಗ್ ಬಾಸ್?
ಈಗ ಸದ್ಯಕ್ಕಂತೂ ಹಂಗಾಗಿಲ್ಲ, ಮುಂದಕ್ಕೆ ಗೊತ್ತಿಲ್ಲ.
ಇಲ್ಲ, ಆಫ್ಟರ್ ಬಿಗ್ ಬಾಸ್ ಲೈಫ್ ಹೆಂಗಾಯ್ತು ನಿಮ್ದು, ಹೆಂಗಾಗ್ತಿದೆ?
ಆವಾಗ ಹೆಂಗಿತ್ತು ಈಗ್ಲೂ ಹಾಗೆ ಇದೆ. ಅಂದ್ರೆ ಮುಂಚೆ ಎಲ್ರು ಪಾರು ಪಾರು ಅಂತ ಕರೀತಾ ಇದ್ರು, ಇವಾಗೆಲ್ಲ ಮೋಕ್ಷಿ ಅಂತ ಕರೀತಾರೆ.
ಹ್ಮ್
ಬಟ್ ಎಷ್ಟೋ ಜನ ಪಾರು ಅಂತಾನೆ ಕರೀತಾರೆ ನನಗೆ. ಸೊ ಹಾಗಾಗಿ ಎರಡೂ ಇಷ್ಟ, ಯಾಕೆಂದ್ರೆ ಅದು ಲೈಫ್ ಕೊಟ್ಟಿರೋ ಪ್ರಾಜೆಕ್ಟ್.
ನಿಮಗೆ ಪಾರು ಇಷ್ಟನ ಮೋಕ್ಷ ಇಷ್ಟನ? ಜನಗಳು ಕರೆಯೋದು ಯಾವ್ದು ಇಷ್ಟ ಆಗುತ್ತೆ?
ಎರಡೂ ಇಷ್ಟ. ಯಾಕೆ ಅಂತಂದ್ರೆ ನೋಡಿ, ಪಾರು ನಂಗೆ ಲೈಫ್ ಕೊಟ್ಟಿರೋ ಪ್ರಾಜೆಕ್ಟ್, ಮೋಕ್ಷಿ ಅಂದ್ರೆ ಬಿಗ್ ಬಾಸ್ ಆ ಲೈಫ್ನ ಕಲರ್ಫುಲ್ ಮಾಡಿದೆ.
ಹ್ಮ್
ಸೊ ಎರಡೂ ಕೂಡ ಇಂಪಾರ್ಟೆಂಟೇ ನನ್ನ ಲೈಫಲ್ಲಿ.
ಹ್ಮ್ ಹ್ಮ್
ಅದಿಲ್ಲ ಅಂದ್ರೆ ಇದಾಗ್ತಿರ್ಲಿಲ್ಲ. ಸೊ ಬಂದಿರೋ ರೂಟ್ಸ್ನ ಮರಿಬಾರ್ದು.
ಓಕೆ, ಸೊ ಆಫರ್ ಬಂದಾಗ ಬಿಗ್ ಬಾಸ್ ಈಸಿಯಾಗಿ ಒಪ್ಕೊಂಡ್ರೆ ಇಲ್ಲ ಸ್ವಲ್ಪ ಟೈಮ್ ತಗೊಳ್ಳೋಣ ಅಂತ ಅನಿಸ್ತಾ ಇಲ್ಲ? ಸೀರಿಯಲ್ ಇದ್ದಾಗಲೇ ಏನಾದ್ರು ಆಫರ್ ಬಂದಿತ್ತಾ?
ನಾಲ್ಕು ವರ್ಷದಿಂದ ಬರ್ತಿತ್ತು ಆಫರ್ ನಂಗೆ.
ಓಕೆ, ಸೀರಿಯಲ್ ಮಾಡ್ಬೇಕಾದ್ರೆ.
ಹಾ, ಸೀರಿಯಲ್ ಮಾಡ್ಬೇಕಾರಿಂದನೂ ಬರ್ತಾ ಇತ್ತು ನಂಗೆ ಆಫರ್ಸ್. ಫೋರ್ ಇಯರ್ಸ್ ಇಂದ ಬರ್ತಿತ್ತು.
ಹ್ಮ್
ನಾ ಹೇಳಿದ್ದಷ್ಟೇ, ಪಾರು ಮುಗಿಬೇಕು, ಪಾರು ಮುಗಿದ್ಮೇಲೆನೆ ಮಧ್ಯ ಸೀರಿಯಲ್ನ ಕ್ವಿಟ್ ಮಾಡಿ ಬರಲ್ಲ ಅಂತಾನೆ ಹೇಳಿದ್ದೆ ನಾನು.
ಹ್ಮ್ ಹ್ಮ್
ಸೊ ಈ ಸಲ ಮತ್ ಅಂದ್ರೆ ಲಾಸ್ಟ್ ಇಯರ್ ಕೇಳಿದ್ರು, ಅದು ಹೆಂಗಿದ್ರು ಪಾರು ಮುಗ್ದಿತ್ತಲ್ಲ ಓಕೆ ಅಂತ ಹೇಳಿ ಹೇಳಿದ್ದು.
ಓಕೆ, ಸೊ
ಬಟ್ ಹೋಗೋ ಎರಡು ದಿನದ ಮುಂಚೆ ಓಕೆ ಆಗ್ತೀನಿ ಅಂತ ಗೊತ್ತಿರ್ಲಿಲ್ಲ.
ಹೌದಾ? ಲಾಸ್ಟಲ್ಲ ಈಗ?
ನಾನು ನಾಳೆ ಎಲ್ಲ ನಾಡಿದ್ದು ಹೋಗ್ಬೇಕು, ಈ ಟೈಮ್ಗೆ ಓಕೆ ಆಗಿದ್ದು ನಾನು.
ಹ್ಮ್ ಹ್ಮ್ ಪ್ರಿಪ್ರೇಷನ್ಸು ಗಡಿಬಿಡಿ ಗಡಿಬಿಡಿಲ್ಲ ಆಗೋಯ್ತಾ?
ಏನೂ ಇರಲಿಲ್ಲ ಪ್ರಿಪ್ರೇಷನ್ಸ್, ಏನು ಪ್ರಿಪ್ರೇಷನ್ಸೇ ಇರಲಿಲ್ಲ. ಏನು ಮನೇಲಿ ಏನಿತ್ತು ಅದನ್ನೇ ಎತ್ಕೊಂಡು ಹೋಗಿದ್ದೀನಿ. ಅದು ಬಿಟ್ಟು ಒಂದಿಷ್ಟು ಜನ ಡಿಸೈನರ್ಸು ಇನ್ಸ್ಟಾಲ್ ಯಾರ್ಯಾರು ಟೆಕ್ಸ್ಟ್ ಮಾಡಿದ್ರು, ಅದು ನನ್ನ ಮೇನ್ ಡಿಸೈನರ್ ಭಾರ್ಗವಿ ಅಂತಿದ್ರು, ಅವರಿಗೆ ಅವರೆಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿಕೊಟ್ಬಿಟ್ಟು ಹೋಗಿದ್ದೆ. ಇನ್ನು ಮಿಕ್ಕಿದ ಆಚೆ ನಂಗೆ ಏನು ನಡೀತಿತ್ತು ಏನೂ ಗೊತ್ತಿಲ್ಲ. ಎಲ್ಲ ಇವ್ರಿವ್ರುಗಳೇ, ಅಂದರೆ ನಮ್ಮ ಗಣಿ, ನನ್ನ ತಂಗಿ, ಮತ್ತು ಇವರು ತಾರಾ, ಇವರೆಲ್ಲರೂ ಸೇರ್ಕೊಂಡು ಮ್ಯಾನೇಜ್ ಮಾಡಿದ್ದಾರೆ.
ಹ್ಮ್
ಭಾರ್ಗವಿ ಇವರೆಲ್ಲ ಸೇರ್ಕೊಂಡು ಮ್ಯಾನೇಜ್ ಮಾಡಿದ್ದಾರೆ.
ಓಕೆ, ಆ ಒಂದು ವರ್ಡ್ನ ಕಮ್ಮಿ ಮಾಡಿದ್ದೀರಾ ಈಗ?
ಯಾವ್ದು ಅರ್ಥ ಆಯ್ತಾ? ತುಂಬಾ ಕೇ ಹೇಳಿ ಎಷ್ಟೊಂದು ವಿಷಯದಲ್ಲಿ ಹೇಳ್ತೀನಿ ಕೇಳಿ ಅವ್ರಿಗೆಲ್ಲರಿಗೂ. ನಾನು ಮಾತಾಡ್ಬೇಕಾದ್ರೆ ನಾನು ಏನಾದ್ರು ಹೇಳಿದ್ದು ಅವರು ಸುಮ್ಮನೆ ಅಂದ್ರೆ ನಾ ಹೇಳಿದ್ದವ್ರಿಗೆ ಅರ್ಥ ಆಯ್ತಾ ಇಲ್ವಾ ಅಂದ್ರೆ ಅವ್ರ ರಿಯಾಕ್ಷನ್ ಕಮ್ಮಿ ಇರುತ್ತಲ್ಲ, ಅವಾಗ ಏನು ನಾನು ಹೇಳಿದ ಅರ್ಥ ಆಯ್ತಾ ಇಲ್ವಾ ಅಂತ ಕೇಳ್ತೀನಿ.
ಇದು ಇವಾಗ್ಲೂ ಹೇಳ ಹೇಳ್ತಾ ಇರ್ತಾರ ಶೂಟಿಂಗಲ್ಲೂ ಅರ್ಥ ಆಯ್ತಂತ? ಎಷ್ಟ್ ಸರಿ ಯೂಸ್ ಮಾಡ್ತಾರೆ ಡೈಲಿ?
ನಮ್ ಗಣಿಗ್ ಗೊತ್ತಿದೆ, ಎಸ್ಸಲ್ಲಿ ಹೇಳ್ತೀನೋ.
ಅವ್ರು ತುಂಬಾ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರೆ ಇಷ್ಟೊತ್ತಿಗೆ, ತುಂಬಾ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಆ ಅವನೇ ಜಾಸ್ತಿ ಅರ್ಥ ಮಾಡ್ಕೊಂಡಿರೋದು.
ಎಸ್, ಅಂದ್ರೆ ನಿಮ್ಗೆ ಟೀಚರ್ ಆಗ್ಬೇಕು ಅನ್ನೋ ಆಸೆ ಇತ್ತಾ ಫಸ್ಟಿಂದನು?
ಆ ಥರ ಆಸೆ ಅನ್ನೋ ಥರ ಎಲ್ಲ ಏನೂ ಇರಲಿಲ್ಲ ನನಗೆ. ಜಸ್ಟ್ ನನ್ನ ಪ್ಯಾ ಅಂದರೆ ಒಂದು ಇದಕ್ಕೋಸ್ಕರ ಅಂತ ಮಾಡಿದ್ದು ನಾನು, ಏನು ಪಾಕೆಟ್ ಮನಿಗೋಸ್ಕರ ಅಂತ ಹೇಳಿ ಮಾಡಿದ್ದಷ್ಟೆ.
ಹ್ಮ್
ಅದು ಹಾಗೆ ಆಮೇಲೆ ನಮ್ಮಪ್ಪ ಎಮ್ ಎಮ್ ಕಾಮ್ ಮಾಡಬೇಕು ಅಂದರು ನಾನು ಮಾಡಲ್ಲ ಅಂತಂದೆ. ಅವರು ನನಗೆ ಕಂಪ್ನಿಗೆ ಹೋಗೋಕೆ ಅವರು ಬಿಡಲಿಲ್ಲ. ಎಮ್ ಕಾಮ್ ಓದಬೇಕು ಅಂತಂದರು, ಓದಲ್ಲ, ಇಲ್ಲ ನಂಗೆ ಎಮ್ ಕಾಮ್ ಇಷ್ಟ ಇಲ್ಲ ಅಂತಂದೆ.
ಹ್ಮ್
ಅದಾದ್ಮೇಲೆ ನಾನು ಎಮ್ ಎನ್ ಸಿಗೆ ಹೋಗ್ಬೇಕು ಅಂತ ಆಕ್ಸೆಂಚರಲ್ಲೆಲ್ಲ ಇಂಟರ್ವ್ಯೂ ಕೊಟ್ಟು ಬಂದಿದ್ದೆ. ನಮ್ಮಪ್ಪ ನೈಟ್ ಶಿಫ್ಟ್ ಅಂತೇಳಿ ಅವರು ಕಳಿಸ್ಲಿಲ್ಲ.
ಹ್ಮ್
ಅದು ಹಾಗೆ ನಾನು ಮಾಡಲಿಲ್ಲ ಅಂತ ಅವರು, ಅವ್ರು ಮಾಡಲಿಲ್ಲ ಅಂತ ನಾನು ಫೈನಲಿ ಇಲ್ಲಿಗೆ ಎಳ್ಕೊಂಬಂತು ನನ್ನನ್ನು ಅಷ್ಟೇ.
ಒಟ್ನಲ್ಲಿ ನಾವೆಲ್ಲ ಕೇಳೋ ಟೀಚರ್ಗಳ ಬಾಯಲ್ಲಿ ಅದೇ ಅಂಡರ್ಸ್ಟ್ಯಾಂಡ್, ಅಂಡರ್ಸ್ಟುಡ್, ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಅದು ಸುಮಾರು ಸಲ ನನ್ನ ಸ್ಟೂಡೆಂಟ್ಸಿಗೆ ನಾನು ಹೇಳಿರೋದಿದೆ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ. ಈಗೇನಾರು ಸಮ್ಸ್ ಮಾಡಿಸಿದ್ಮೇಲೆ ಹೇಳ್ತೀವಿ ಅರ್ಥ ಆಯ್ತಾನೋ ಅರ್ಥ ಆಯ್ತಾನೋ ಅಂತ ಕೇಳ್ತೀವಲ್ಲ, ಅದು ಹಂಗೆ ಆಗಿರೋದು.
ಒಟ್ನಲ್ಲಿ ಅದು ಎಲ್ಲರ ಹತ್ರನೂ ಬಂದ್ಬಿಟ್ಟಿದೆ, ಅರ್ಥ ಆಯ್ತಾ ಹೇಳಿದ್ದು ಅಂತ.
ಹೌದು,
ಎಸ್, ಇನ್ನ ಬಿಗ್ ಬಾಸ್ ಇಂದ ಇವತ್ತಿಗೂ ಚೆನ್ನಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅಂತಂದ್ರೆ ಯಾರಾದ್ರೂ ಇದ್ದಾರೆ ಒಂದಷ್ಟು ಜನ?
ಇದ್ದಾರೆ. ಐಶು ಶಿಶಿರ್ ಮತ್ತೆ ರಜತ್ ಕಾಂಟ್ಯಾಕ್ಟಲ್ಲಿದ್ದಾರೆ.
ಹ್ಮ್ ಎಲ್ಲೋ ನೀವು ಟ್ರಿಪ್ ಹೋಗಿದ್ರಿ, ಒಂದು ಫೋಟೋ ನೋಡ್ದೆ.
ಹಾ,
ಸೊ ಒಂದಷ್ಟು ಜನ ಮಿಸ್ ಮಾಡ್ಕೊಳ್ತೀರಾ? ಅಲ್ಲಿ ಡೈಲಿ ನೋಡ್ತಾ ಇದ್ವಿ, ಕಿತ್ತಾಡ್ತಿದ್ವಿ, ಮಾತಾಡ್ತಿದ್ವಿ, ಒಂದಷ್ಟೆಲ್ಲ ಶೇರ್ ಆಗ್ತಾ ಇತ್ತು. ಈಗ ಯಾರೋ ಅಪರೂಪಕ್ಕೂ ಒಂದ್ಸರಿ ಸಿಗ್ತಾರೆ ಅಂತ ಆ ಥರ ಏನು ಅನ್ಸಲ್ಲ, ನಾರ್ಮಲ್. ಓಕೆ,
ಮನೆಯವ್ರಿಗಿನ್ನ ದೊಡ್ಡದು ಯಾವುದೂ ಇಲ್ಲ, ಏನಂತೀರ?
Middle class Ramayana. So middle class Ramayana ಅಂತಿದ್ರೆ ನಮ್ಗೆ ಒಂದಷ್ಟು ಬರೋದು ಮಿಡಲ್ ಕ್ಲಾಸ್ ಲೈಫಲ್ಲಿ ನಡೀತಾ ಇರುವಂಥ ಏರು ಪೇರುಗಳು, ಅದು ಇದು ಪ್ರತಿಯೊಂದು ಒಂದಷ್ಟು ಕಣ್ಮುಂದೆ ಬರುತ್ತೆ. ಮಿಡಲ್ ಕ್ಲಾಸ್ ಅಂತಿದ್ದಂಗೆ ನಿಮಗೆ ಏನು ಬರುತ್ತೆ? ಮಿಡಲ್ ಕ್ಲಾಸ್ ಅಂತಿದ್ದಂಗೆ ಕಣ್ಮುಂದೆ ಬರುವಂಥ ಒಂದಷ್ಟು ಇಮೇಜಸ್ ಏನು?
ಮಿಡಲ್ ಕ್ಲಾಸ್ ಅಂದ ತಕ್ಷಣ ತಿಂಗಳಾದ್ರೆ ಸಂಬಳ ಬರುತ್ತೆ, ಆ ಸಂಬಳ ತಿಂಗಳ ಕೊನೆಯಲ್ಲಿ ಮುಗ್ದೋಗ್ಬಿಡುತ್ತಲ್ಲ, ಅದ್ ಜ್ಞಾಪಕ ಬರುತ್ತೆ.
ಹ್ಮ್ ಕರೆಕ್ಟ್.
ಅದ್ ನಿಜ ಅಲ್ವಾ ಅದು? ಸಿ ಇವಾಗ ಸಂಬಳ ಬರುತ್ತೆ ಅನ್ನೋದನ್ನ ಕಾಯ್ತಾ ಇರ್ತೀವಿ, ಅದೇ ತಿಂಗಳ ಕೊನೆ ಆಗ್ತಿದ್ದಂಗೆ ಎಲ್ಲಾ ಕಮಿಟ್ಮೆಂಟ್ಸ್ಗಳೆಲ್ಲ ಮುಗ್ದು ಕೈಯಿಂದ ಎಲ್ಲ ದುಡ್ಡು ಖರ್ಚಾದಾಗ ಅಯ್ಯೋ ಈ ಸಂಬಳಕ್ಕೋಸ್ಕರ ಕಾಯೋದಿದೆಯಲ್ಲ, ಅದ್ ಜ್ಞಾಪಕ ಬರುತ್ತೆ ಮಿಡಲ್ ಕ್ಲಾಸ್ ಅಂತಂದ್ರೆ.
ಹ್ಮ್
ಅವರು ಎತ್ತಿಗೆ ಎತ್ತು ಏರಿಗಿಳಿಯಲ್ಲ, ಕೋಣ ನೀರ್ಗಿಳಿಯಲ್ಲ ಅಂತಾರಲ್ಲ, ಹಂಗೆ ಕಷ್ಟ ಅಂತಂದ್ರೆ ಅವ್ರದ್ದೇ.
ನಿಮ್ಮ ಲೈಫಲ್ಲೂ ಅದು ಕೆಲವೊಂದು ಅನುಭವಿಸಿದ್ಯಾ, ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರೋದಿದ್ಯಾ? ಇದು ಬಿಟ್ಟು, ಸ್ಯಾಲ್ರಿ ಬಿಟ್ಟು ಬೇರೆ ಏನೋ ಒಂದಷ್ಟು ವಿಚಾರಗಳೇನಾರ?
ಟಚ್ ವುಡ್ ಇವತ್ತವರೆಗೂ ಹಂಗೆ ಅನ್ಸಿಲ್ಲ ನನಗೆ, ಹಂಗಾಗೂ ಇಲ್ಲ.
ಹ್ಮ್
ಯಾಕೆ ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದ ನನ್ನನ್ನು ಚೆನ್ನಾಗೇ ಸಾಕಿದ್ದಾರೆ, ಆ ಥರ ಎಲ್ಲ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ನಾನು ದುಡಿಯೋಕೆ ಶುರು ಮಾಡಿದ್ಮೇಲಿಂದ ನನ್ಗೇನು ಖರ್ಚಿರುತ್ತೋ ನಾನು ನೋಡ್ಕೊಂಡಿದ್ದೀನಿ.
ನೀವೇ ನೋಡ್ಕೊಂಡಿದ್ದೀರಾ, ಕೆಲವೊಂದು ಆಸೆ ಪಟ್ಟಿರೋದನ್ನೆಲ್ಲ ನೀವೇ ತಗೊಂಡಿದ್ದೀರಾ.
ಸೊ ಹಾಗಾಗಿ ಎಸ್ ಎಸ್ ನಂಗೆ ಆ ಥರ ಎಲ್ಲ ಏನು. ಆ್ಯಂಡ್ ಇನ್ನೊಂದು, ನಂಗೆ ತುಂಬ ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು, ಇಲ್ಲ ತುಂಬ ದೊಡ್ಡ ದೊಡ್ಡ ವಸ್ತುಗಳಿಗೆ ಆಸೆ ಪಡಬೇಕು, ಆ ಥರ ಎಲ್ಲ ಇಲ್ಲ.
ಹ್ಮ್ ಹ್ಮ್ ಅಂದ್ರೆ ಎಷ್ಟಿದೆ?
ಆರಾಮ್ ಪೀಸ್ಫುಲ್ ಲೈಫ್ ಅಷ್ಟೆ.
ಓಕೆ. ಸೊ
ಎಷ್ಟಿದೆ ಅಷ್ಟರಲ್ಲಿ ನಾನು ಎಂಜಾಯ್ ಮಾಡ್ತೀನಿ.
ಹ್ಮ್
ಅದ್ರ ಮೀರಿ ಕಮಿಟ್ಮೆಂಟ್ಸ್ ಮಾಡ್ಕೊಳ್ಳೋದು ಇಲ್ಲ ತೀರಾ ಹೈಫೈ ಲೈಫ್ನ ಲೀಡ್ ಮಾಡಬೇಕು ಅಂತ ಅನ್ಕೊಳ್ಳೋದು, ಹಾಗೆಲ್ಲ ಮಾಡಲ್ಲ ನಾನು.
ಹ್ಮ್ ಇವ ಇವತ್ತಿಗೂ ಯಾವ್ದಾರ ಒಂದಷ್ಟು ಇ ಎಮ್ ಐ ಅದು ಇದು ಕಮಿಟ್ಮೆಂಟ್ ಏನಾದ್ರು ಇದೆಯಾ?
ಈಗ ಸದ್ಯಕ್ಕೆ
ಇದೆಯಾ? ಇಲ್ವಾ? ಹಂಗಾದ್ರೆ ಬೆಸ್ಟ್. ಅದಕ್ಕೆ ಆರಾಮಾಗಿ ನಿದ್ದೆ ಮಾಡೋದು ನೀವು ನೈನ್ ಅವರು.
ಸದ್ಯಕ್ಕಿಲ್ಲ.
ಅವೆಲ್ಲ ಇದ್ಬಿಟ್ಟಿದ್ರೆ ಸ್ವಲ್ಪ
ಅದನ್ನೇ ಹೇಳ್ತಾ ಇರೋದು, ಸಾಲ ಮಾಡ್ಕೊಂಡು ಶೋಕಿ ಮಾಡಿ ತಲೆ ಕೆಟ್ಟೋಗೋದಕ್ಕಿಂತ ಆರಾಮಾಗಿರೋದು ಒಳ್ಳೇದಾ ಅಲ್ವಾ?
ಬೆಟರ್ ಕರೆಕ್ಟ್.
ಆಮೇಲೆ ಕಮಿಟ್ಮೆಂಟ್ ಆಗಿ ಯಾವ್ದ್ಯಾವ್ದೋ ಒಪ್ಕೊಂಡು ನಮ್ಗೆ ಇಷ್ಟ ಇಲ್ದಿರೋ ಪ್ರಾಜೆಕ್ಟ್ಸ್ ಒಪ್ಕೊಂಡು, ಇದನ್ನ ಇಲ್ಲಿ ಕಟ್ಟಬೇಕು ದುಡ್ಡು, ಸರಿ ಯಾವ್ದು ಸಿಗುತ್ತೋ ಅದು ಒಪ್ಕೊಂಡು ಮಾಡ್ಬಿಡೋಣ ಪ್ರಾಜೆಕ್ಟ್ ಅಂತ ಅನ್ಕೊಂಡು ನಮ್ಗೆ ಇಷ್ಟ ಇಲ್ಲದೆ ಎರಡು ಮೂರು ವರ್ಷ ಅಲ್ಲಿ ಟ್ರಾವೆಲ್ ಮಾಡೋದಕ್ಕಿಂತ ಆರಾಮಾಗಿ ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡೋಣ.
ಹ್ಮ್ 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 ಸೂಪರ್.
ಏನಂತೀರಾ?
ಎಸ್,
ಬೇರೆಯವ್ರು ಮಾಡ್ತಾರೆ ಅಂತ ನಾವು ಮಾಡಬಾರ್ದು, ಹುಲಿ ಬಣ್ಣಕ್ಕೆ ನರಿ ಮೈ ಸುಟ್ಕೋಬಾರ್ದು ಅಲ್ವಾ?
ಕರೆಕ್ಟ್.
ಅಷ್ಟೇ.
ಈಗ ಒಂದಷ್ಟು ಇವಾಗಿನ ಒಂದಷ್ಟು ಹುಡುಗಿರುಗಳೇನು ಮಿಡಲ್ ಕ್ಲಾಸಲ್ಲೆಲ್ಲ ಇರ್ತಾರಲ್ಲ, ಸೊ ಇವಾಗ ಅವ್ರ ಆಸೆ ಪಡೋದೇನೋ ಸಾಕು ಇಷ್ಟು ಜೀವನ ನೋಡಿದೀನಿ ಮಿಡಲ್ ಕ್ಲಾಸ್, ನೆಕ್ಸ್ಟ್ ಏನಾದರೂ ಮದುವೆ ಆಗಬೇಕು ಅಂತಂದ್ರೆ ಸ್ವಲ್ಪ ಅಪ್ಪರ್ ಕ್ಲಾಸು ಸ್ವಲ್ಪ ರಿಚ್ ಇರೋರ್ನ ನೋಡಿ ಮದುವೆ ಆಗೋಣ, ಇದೇ ಲೈಫ್ನ ಎಷ್ಟು ದಿನ ಅಂತ ನಾವು ಲೀಡ್ ಮಾಡೋಣ ಅಂತ ಒಂದಷ್ಟು ಜನ ಅನ್ಕೊಂಡು ತಿಂಗಳ ಇಷ್ಟು ದುಡಿಯೋರ್ನ ಇಷ್ಟು ದುಡಿಯೋರ್ನ ಅವ್ರ ಅಪ್ಪ ಅಮ್ಮನೂ ಸ್ವಲ್ಪ ಸೆಟಲ್ಡ್ ಆಗಿರೋ ಫ್ಯಾಮಿಲಿನ ನೋಡಬೇಕು ಅಂತ ಒಂದಷ್ಟು ನಡೀತಾ ಇರೋದು.
ಹ್ಮ್
ಈಗ ನಿಮಗೆ ಹೆಂಗ ಅನ್ಸುತ್ತೆ?
ನಾವು ಅಪ್ಪ ಅಮ್ಮನೂ ಹಾಗೆ ಅನ್ಕೊಂಡಿರೋದು. ಬಟ್ ನನಗೆ ನನ್ನ ಯೋಜನೆಗಳೇ ಬೇರೆ. ನನಗೆ ನನ್ನ ಪ್ರೊಫೆಷನಿಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನನ್ನ ಫ್ಯಾಮಿಲಿನ ಅವ್ರ ಫ್ಯಾಮಿಲಿ ಅನ್ನೋ ಥರ ಅನ್ಕೋಬೇಕು ಅನ್ನೋ ಥರ ಹುಡುಗನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಯಾವ ಕ್ಲಾಸ್ ಆದ್ರೂ ಓಕೆ, ಒಟ್ನಲ್ಲಿ ಈ ತರ ಕ್ಯಾರೆಕ್ಟರ್ ಇರಬೇಕು.
ಯಾವ ಕ್ಲಾಸ್ ಕ್ಯಾರೆಕ್ಟರ್ ಈ ಥರ ಇರ್ಬೇಕು ಅಂದರೆ ಅದೇ ನನ್ನ ಪ್ರೊಫೆಷನಿಗೆ ಸಪೋರ್ಟ್ ಮಾಡಬೇಕು, ನಮ್ಮ ಮನೆಯವ್ರನ್ನ ಅವ್ರ ಮನೆಯವರು ಅನ್ನೋ ಥರ ನೋಡ್ಕೋಬೇಕು.
ಹ್ಮ್
ಆಮೇಲೆ ನನಗೊಂದು ಸ್ವಲ್ಪ ಹುಚ್ಚಾಟಗಳೆಲ್ಲ ಇದೆ. ಅಂದರೆ ಹೇಗೆ ಅಂತಂದ್ರೆ ರಾತ್ರಿ ಒಂದು ಗಂಟೆಗೆ ನಡಿ ಲಾಂಗ್ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗು ಅಂದರೆ ಕರ್ಕೊಂಡು ಹೋಗ್ಬೇಕು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ತಿಂಡಿ ಕರ್ಕೊಂಡು ಹೋಗು ಅಂತಂದ್ರೆ, ಅದೇ ಈಗ ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡಿರ್ತಾರಲ್ಲ ಹಂಗೆ ತಿಂಡಿ ಕರ್ಕೊಂಡು ಹೋಗು ನಾಲ್ಕು ಗಂಟೆಗೆ ಅಂತಂದ್ರೆ ಕರ್ಕೊಂಡು ಹೋಗ್ಬೇಕು.
ಹ್ಮ್
ಇಷ್ಟೇ ನನ್ ಕೇಳೋದು. ನಮ್ಮಪ್ಪ ಹೇಳ್ತಾರೆ, ನಿನ್ಗೆ ಈ ಆಸೆಗೆ ದೇವ್ರನ್ನ ನಿಂಗೆ ಮದ್ವೆ ಆಗಲ್ಲ ಅಂತಾರೆ. ಏನ್ ಹೇಳ್ತೀರಾ ಇದಕ್ಕೆ?
ಸಿಗ್ಬೇಕು ಅಂತವ್ರೆಲ್ಲ ಸ್ವಲ್ಪ ಕ್ರೇಜಿ ಆಗಿದ್ರೆ ಪಕ್ಕ ಸಿಕ್ಕೇ ಸಿಗ್ತಾರೆ.
ಹಂಗೆ ಅಷ್ಟಿದ್ರೆ ಸಾಕು, ನಾವಿಬ್ರು ಸೇರ್ಕೊಂಡು we both can make wonders ಅಲ್ವಾ?
S.
ಅದ್ ಬಿಟ್ಟು ಅವ್ರ ದುಡ್ಡಲ್ಲಿ ನಾನು ಬದುಕ್ಬೇಕು ಅಂತ ಅನ್ಕೊಳ್ಳೋದಿದೆಯಲ್ಲ, ನಂಗೆ ಅದಿಷ್ಟ ಆಗಲ್ಲ.
ಸೊ ಒಟ್ನಲ್ಲಿ ಇಬ್ರು ಮುಂದೆ ಮದ್ವೆ ಆದ್ರೂ ಆರಾಮಾಗಿ ಇಬ್ರು ದುಡ್ಕೊಂಡೆ ಚೆನ್ನಾಗಿರ್ಬೇಕು.
ಹ್ಮ್ ಇಬ್ರು ಒಟ್ಟಿಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು, ಒಬ್ರು ಹುಚ್ಚುತನಕ್ಕೆ ಇನ್ನೊಬ್ರು ಸಪೋರ್ಟ್ ಮಾಡ್ಕೊಂಡಿರ್ಬೇಕು ಅಂತ ಅಷ್ಟೆ.
ಒಟ್ನಲ್ಲಿ ಸಿಗೋರು ಏನಾದ್ರು ಕ್ರೇಜಿಯಾಗಿ ಸಿಕ್ಕರೆ
ಒಬ್ರು ಹುಚ್ಚುತನನ ಇನ್ನೊಬ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಥರದವ್ರು ಇರ್ಬೇಕು.
ಅವ್ರಿಗೂ ಒಂದಷ್ಟು ಸ್ವಲ್ಪ ಹುಚ್ಚುತನ ಇದ್ರೆ ನೀವು ಸಪೋರ್ಟ್ ಮಾಡಬೇಕು.
ನನ್ನ ಹುಚ್ಚುತನ ಅವ್ರು ಅಕ್ಸೆಪ್ಟ್ ಮಾಡಿದ್ರೆ ಅವ್ರ ಹುಚ್ಚುತನ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಸಿಗ್ಲಿ ಹಂಗಾದ್ರೆ ಆದಷ್ಟು ಬೇಗ.
ಹಾಂ.
ಎಸ್, ಇನ್ನ Middle Class Ramayana ಯಾವಾಗ ರಿಲೀಸ್ ಆಗುತ್ತೆ, ನಾವ್ ಯಾವಾಗ ನೋಡ್ಬೋದು ಹಿಂಗೆ ಅಂತ?
ಇನ್ನು ಒಂದೂವರೆ ತಿಂಗಳು ಅಂತ ಹೇಳಿದ್ದಾರೆ ಟೀಮು.
ಹ್ಮ್
ಸೊ ಇನ್ನು ಹತ್ತು ದಿವಸದಲ್ಲಿ ನಮ್ಮದು ನನ್ನ ಸಾಂಗ್ದು ಲಿರಿಕಲ್ ವಿಡಿಯೋ ಬರ್ತಾ ಇದೆ.
ಓಕೆ.
ಇನ್ನು ಒಂದೂವರೆ ತಿಂಗಳಲ್ಲಿ ರಿಲೀಸ್ ಅಂತ ಹೇಳಿದ್ದಾರೆ.
ಹ್ಮ್ ಸೊ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ಬೇಕು ಹಂಗಾದ್ರೆ.
ಹಾಂ, ಅಲ್ಲಿವರೆಗೂ ವೇಟ್ ಮಾಡಬೇಕು, ನಾನು ಕಾಯ್ಬೇಕು ನೋಡೋಕ್ಕೆ. ಅದೊಂಥರ ಹೇಗಿರುತ್ತೆ ಅಂದರೆ, ನಾವು ಮಾಡಿದ ಸಿನಿಮಾ ನಾವು ನೋಡೋದಿದೆಯಲ್ಲ, ಅದ್ರ ಎಕ್ಸೈಟ್ಮೆಂಟ್, ಆ ಖುಷಿನೇ ಬೇರೆ.
ಹ್ಮ್ ಹ್ಮ್ ಕರೆಕ್ಟ್. ಸೊ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ. ಅಂಡ್ ಇನ್ನೇನು ಕೆಲವೇ ದಿನಗಳು, ಸ್ವಲ್ಪ ತಿಂಗಳಾದ್ಮೇಲೆ Middle Class Ramayana ದ ಮೂಲಕ ಮತ್ತೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ರ. ಏನಾದ್ರು ಫ್ಯೂಚರ್ ಪ್ಲಾನ್ಸ್ ಏನಾರ ಸಿನಿಮಾನೇನ ಕಂಪ್ಲೀಟ್?
ಹಂಗಂತ ಏನು ಅನ್ಕೊಂಡಿಲ್ಲ, ಸಿನಿಮಾನೇ ಮಾಡಬೇಕು, ಸೀರಿಯಲ್ಲೇ ಮಾಡ್ಬೇಕು ಹಂಗೆ ಅನ್ಕೊಂಡಿಲ್ಲ. ಒಳ್ಳೆ ಕತೆ ಯಾವ್ದು ಬಂದರೂ ಮಾಡ್ತೀನಿ.
ಹ್ಮ್ ಒಟ್ನಲ್ಲಿ
ನನಗೆ ಅನ್ನಿಸ್ಬೇಕು, ಎಸ್ ನನಗೆ ಇದು ಕತೆ ಇಷ್ಟ ಆಗಬೇಕು, ನನಗೆ ಅನ್ಸ್ಬೇಕು yes this is the one ಅಂತ ಹೇಳಿ, ಅವಾಗ ನಾನು ಮಾಡ್ತೀನಿ.
ಎಸ್, ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ, ಅಮ್ಮ ಸ್ವಲ್ಪ ಬೈದ್ ಕಮ್ಮಿ ಮಾಡ್ಲಿ. Thank you ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you so much ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ಇನ್ನೊಂದು ವಿಚಾರ, ನಮ್ಮಮ್ಮ ಸೈಲೆಂಟಾಗಿ ಇದ್ಬಿಟ್ರೆ ಅವ್ರು ಅಬ್ನಾರ್ಮಲ್ ಅಂತ ಅನ್ಕೊಂಡ್ಬಿಡ್ತೀನಿ ನಾನು.
ಯಾವಾಗ್ಲೂ ಹಿಂಗೆ ಇರ್ಲಿ ಅಂತ
ಅವ್ರು ಹಿಂಗಿದ್ರೇನೆ ಒಳ್ಳೇದು, ಇಲ್ಲಾಂದ್ರೆ ಯಾಕೆ ಹಿಂಗಿದಾರೆ ಯಾಕೆ ಹಿಂಗಿದಾರೆ ಅನ್ಸ್ಬಿಡುತ್ತೆ. ಅವ್ರು ಹಿಂಗೆ ಅವ್ರು ಹಂಗೆ ಅಂತ ಇರಬೇಕು, ನಾನು ಅದಕ್ಕೆ ಇನ್ನೊಂದು ಏನಾರು ಅಂತ ಇರಬೇಕು, ಅದಂದ್ರೇನೆ ಚಂದ.
ಅನ್ನಿಸ್ಕೊಳ್ತಾನೆ ಇರ್ಬೇಕು. ಎಸ್, ಈ ಕೋಆರ್ಡಿನೇಷನ್ ಹಿಂಗೆ ಇರ್ಲಿ, ಕಂಟಿನ್ಯೂ ಮಾಡಿ. Thank you, thank you ಇಷ್ಟೊತ್ತು ಮಾತಾಡೋದಕ್ಕೆ.
Thank you, thank you so much.
yes, ನೋಡಿದ್ರಲ್ಲ ಮೋಕ್ಷಿತ್ ಅವರ ಮಾತು ಎಷ್ಟರ ಮಟ್ಟಿಗಿತ್ತು, ಎಷ್ಟು ಚೆನ್ನಾಗಿತ್ತು ಅಂತ. ಸೊ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ FilmiBeat Kannada.